Hi, welcome to my channel. ಬಟ್ಟೆಗೆ ಒಂದ್ಸರಿ ಲಾಕ್ ಮಾಡಿ, ಅಲ್ಲಿಂದ one two three four five five chain ಹಾಕಿ ಬಟ್ಟೆಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದ್ಸರಿ ಲಾಕ್ ಮಾಡಿ. ಲಾಕ್ ಮಾಡಿ ಅದಕ್ಕೆ ಒಂದು ಮಣಿ ಆ್ಯಡ್ ಮಾಡಬೇಕು. ದಾರದ ಜೊತೆಗೆ ಮಣಿನ ಒಂದು ಆ್ಯಡ್ ಮಾಡಿ ಆ್ಯಡ್ ಮಾಡಿ ಮಣಿನ ಲಾಕ್ ಮಾಡಬೇಕು. ಲಾಕ್ ಮಾಡಿ ಮತ್ತೆ ಬಟ್ಟೆಗೆ ಒಂದ್ಸರಿ ಲಾಕ್ ಮಾಡಿ, ಬಟ್ಟೆಗೆ ಒಂದ್ಸರಿ ಲಾಕ್ ಮಾಡಿ ಅಲ್ಲಿಂದ chain two three four five six six chain ಹಾಕಿ ಬೀಡ್ ಪಕ್ಕ ಒಂದು ಹೋಲ್ ಹೋಲ್ ಇರುತ್ತೆ, ಅಲ್ಲಿ ಒಂದ್ಸರಿ ಲಾಕ್ ಮಾಡಿ ಮತ್ತು ರಿಟರ್ನ್ ತಿರುಗಿಸ್ಕೊಂಡು ಟೂ ಚೈನ್, ಮತ್ತು ದಾರದ ಮೇಲೆ ಒಂದ್ಸರಿ ಕ್ರೋಶ, ಕ್ರೋಶ ಮೇಲೆ ಒಂದ್ಸರಿ ದಾರ ಸುತ್ಕೊಂಡು ಡಬಲ್ ಕ್ರೋಶ ಮಾಡ್ಕೋಬೇಕು. Double crochet full six chain fill ಆಗೋವರೆಗೂ ಮಾಡ್ಕೊಳ್ಳಿ. ಮತ್ತು ನನ್ನ ಚಾನಲಲ್ಲಿ ಶಾರ್ಟ್ ವಿಡಿಯೋದಲ್ಲಿ ಸುಮಾರು ವಿಡಿಯೋ ಡಿಸೈನ್ ಅಪ್ಲೋಡ್ ಮಾಡಿದ್ದೀನಿ, ಅವನ್ನು ಫಾಲೋ ಮಾಡಿ. ಫಸ್ಟ್ ಟೈಮು ವಾಯ್ಸ್ ಕೊಟ್ಟು ಮಾಡ್ತಾಯಿದ್ದೀನಿ. ಲಾಸ್ಟ್ ಸಿಕ್ಸ್ ಚೈನ್ ಪೂರ್ತಿ ಫುಲ್ ಆಗೋವರೆಗೂ ಮಾಡಿ ಮತ್ತು ಲಾಸ್ಟ್ವರೆಗೂ ಬಂದಿದ್ದೀನಿ. ಟೋಟಲ್ ಹನ್ನೆರಡು ಕಂಬ ಹಿಡ್ಸುತ್ತೆ. ಹನ್ನೆರಡು ಕಂಬ ಹಾಕಿ ಮತ್ತು ಬಟ್ಟೆಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದ್ಸರಿ ಲಾಕ್ ಮಾಡಿ ಮಾಡಿ ಮತ್ತೆ ಬ್ಯಾಕ್ ಸೈಡ್ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ಸ್ಮಾಲ್ ಸೈಜ್ ಬೀಡ್ಸ್ ಕಂಬದ ಮೇಲೆ ಹೋಲ್ ಕಾಣಿಸುತ್ತೆ. ಆ ಹೋಲ್ ಮೇಲೆ ಒಂದೊಂದೇ ಒಂದೊಂದೇ ಬೀಡ್ಸ ಲಾಕ್ ಮಾಡ್ತಾ ಹೋಗಬೇಕು. ಟೋಟಲ್ ಹನ್ನೆರಡು ಕಂಬ ಇದೆ. ಹನ್ನೆರಡು ಕಂಬದ ಹೋಲ್ ಮೇಲೂ ಒಂದೊಂದು ಬೀಡ್ಸ್ ಲಾಕ್ ಮಾಡಿ, ಒಂದು ಗ್ಯಾಪ್ ಕೊಡಬೇಡಿ. ಒಂದ್ರ ಪಕ್ಕ ಒಂದ್ರ ಪಕ್ಕ ಪೂರ್ತಿ ಫಿಲ್ ಆಗೋವರೆಗೂ ಲಾಕ್ ಮಾಡಿ. ಪೂರ್ತಿ ಲಾಸ್ಟ್ ಎಂಡ್ವರೆಗೂ ಬಂದಿದ್ದೇನೆ. ಲಾಸ್ಟ್ವರೆಗೂ ಹಾಕಿ ಸೀರೆ ಸೀರೆಗೆ ಹಾಕಿಲ್ಲ, ಬಟ್ಟೆಗೆ ಹಾಕಿ ತೋರಿಸೋಣ ಅಂತ ಹಾಕಿದ್ದೀನಿ. ಸ್ವಲ್ಪ ಗ್ರ್ಯಾಂಡ್ ಡಿಸೈನ್ ಬರುತ್ತೆ, ವಿತೌಟ್ ಕುಚ್ಚು, ಕುಚ್ಚು ಹಾಕಿಲ್ಲ ಇದಕ್ಕೆ. ಮತ್ತು ರೈಟ್ ಸೈಡಿಗೆ ತಿರುಗಿಸ್ಕೊಂಡು ಅಲ್ಲಿಂದ ಟೂ ಚೈನ್, ಟೂ ಚೈನ್ ಆದಮೇಲೆ ಬೀಡ್ಸ್ ಪಕ್ಕ ಎರಡು ಕಂಬ ಮಾಡಿಕೊಂಡು ಮತ್ತು ಮೂರು ಚೈನ್ ಪಿಕಾಟ್ ಪಿಕಾಟ್ ಮಾಡ್ಕೊತ ಹೋಗಬೇಕು. ಪೂರ್ತಿ ಬೀಡ್ಸ್ ಪಕ್ಕ ಇರೋ ಹೋಲಲ್ಲಿ ಪೂರ್ತಿ ಹನ್ನೆರಡು ಕಂಬ ಬರುತ್ತೆ, ಹನ್ನೆರಡು ಪಿಕಾಟ್ ಬರುತ್ತೆ. ಹನ್ನೆರಡು ಪಿಕಾಟ್ ಮಾಡ್ಕೊತ ಹೋಗಬೇಕು ಲಾಸ್ಟ್ವರೆಗೂ.
ಲಾಸ್ಟ್ವರೆಗೂ ಹನ್ನೆರಡು ಪಿಕಾಟ್ ಆದಮೇಲೆ ಮತ್ತೆ ಬಟ್ಟೆಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿ. ಮತ್ತೆ ಬಟ್ಟೆಗೆ ಲಾಕ್ ಮಾಡಿ ಮತ್ತೆ ಫೈವ್ ಚೈನ್ ಫೈವ್ ಚೈನ್ ಹಾಕಿ ಮತ್ತೆ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿ. ಮತ್ತು ರಿಟರ್ನ್ ಪೂರ್ತಿ ಫಿನಿಶ್ ಆಯಿತು. ಈ ಥರ ಗ್ರ್ಯಾಂಡಾಗಿ ಕಾಣಿಸುತ್ತೆ ಡಿಸೈನು.